Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ಈ ಟಾಪಿಕ್ ನಿಮಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋ ರಹಸ್ಯನ ನಾವು ಮದುವೆ ಆಗಿರೋ ಹೆಣ್ಣು ಮಕ್ಕಳು ಮಾಡುವಂಥದ್ದು ಏನು ಅಂತಂದರೆ, ಇವಾಗ ಮದುವೆ ಆಗಿ ಗಂಡ ಹೆಂಡತಿ ದೂರ ಇರ್ತಾರೆ, ಅವ್ರಿಗೆ ಪ್ರಾಬ್ಲಮ್ ಇರುತ್ತೆ. ಹೇಗೆ ಅಂತಂದರೆ, ಗಂಡ ಅನ್ನಿಸ್ಕೊಳ್ಳೋ ಪುಣ್ಯಾತ್ಮ ಬೇರೆಯವರ ಮಾತು ಕೇಳಿ ಹೆಂಡತಿಯನ್ನು ದೂರ ಇಡ್ತಾರೆ. ಆದರೆ ಹೆಂಡತಿಗೆ ಇಡೀ ಜೀವನನೇ ಗಂಡ ಅಂತ ನಂಬ್ಕೊಂಡಿರೋವಂಥ ಹೆಂಡತಿಗೆ ಬರೀ ಕಷ್ಟ, ನೋವು, ಕಣ್ಣೀರು, ಇದು ಮಾತ್ರ ನಮ್ಮ ಪ್ರಪಂಚದಲ್ಲಿ ಎಲ್ಲರೂ ಕೊಡುವಂಥ ಗಿಫ್ಟು ಹೆಣ್ಮಕ್ಳಿಗೆ. ಅಂತ ಹೆಣ್ಮಕ್ಳಿಗೆ ಇವತ್ತು ನನ್ನ ಒಬ್ಬರು ಸಬ್ಸ್ಕ್ರೈಬರು ಕೇಳಿದರು, ಅವರ ಜೀವನದಲ್ಲಿ ಸಮಸ್ಯೆ ಇದೆ ಅವರ ಗಂಡನಿಂದ, ಅವರು ಬೇರೆಯವ್ರ ಮಾತು ಕೇಳಿಕೊಂಡು ಅವರ ಹೆಂಡತಿಯನ್ನು, ಮಗುವನ್ನು ದೂರ ಮಾಡಿದ್ದಾರೆ ಅಂತ. ಸ್ನೇಹಿತರೆ, ದಯವಿಟ್ಟು ಹೇಳ್ತೀನಿ, ನಿಮ್ಮನ್ನು ನಂಬಿ ಬರೋ ಹೆಣ್ಮಕ್ಳನ್ನು ದಯವಿಟ್ಟು ನೋಯಿಸಬೇಡಿ. ಅವ್ರ ಕಣ್ಣೀರು ಒಳ್ಳೇದಲ್ಲ, ಅದು ಮಹಾಪಾಪ. ಸ್ನೇಹಿತರೆ, ಈ ಹೆಣ್ಮಕ್ಳಿಗೋಸ್ಕರ ಇವತ್ತು ವಿಶೇಷವಾಗಿ ನಾನು ಮಾಡ್ತಾಯಿದ್ದೀನಿ. ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಗಂಡನನ್ನು ಹೋಲಿಸ್ಕೋಬೇಕು ಅಂತಂದರೆ ನೀವು ಪ್ರೀತಿಯಿಂದ, ಭಕ್ತಿಯಿಂದ ಈ ರಿಚುವಲ್ನ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಮಾಡೋದ್ರಿಂದ ನಿಮ್ಮ ಗಂಡನ ಮನಸ್ಸು ಬದಲಾಗುತ್ತೆ, ಪ್ರೀತಿ ಬರುತ್ತೆ, ನನ್ನ ಹೆಂಡತಿ ಅನ್ನೋ ಸಾಫ್ಟ್ ಕಾರ್ನರ್ ಅವ್ರಿಗೆ ಬರುತ್ತೆ, ಮಗುವಿನ ಮೇಲೆ ಸ್ವಲ್ಪ ಮಮತೆ, ಪ್ರೀತಿ ಬರುತ್ತೆ ಗಂಡನಿಗೂ ಕೂಡ. ಅವರು ಅವರ ಕೆಟ್ಟ ಅಕ್ಕ ತಂಗಿ ರಿಲೇಷನ್ಗಳ ಶಕ್ತಿ ಕುಂದುತ್ತೆ, ಸರಿನಾ? ಮತ್ತು ನಿಮಗೆ ಧೈರ್ಯ ಬರುತ್ತೆ, ಸ್ವಾಭಿಮಾನ ಬರುತ್ತೆ, ನೀವು ಏನೇ ಮಾಡಿದ್ರೂ ಒಳ್ಳೇದಾಗುತ್ತೆ ಅನ್ನೋ ಕಾನ್ಫಿಡೆನ್ಸು ನಿಮಗೆ ಬರುತ್ತೆ. ಸ್ನೇಹಿತರೆ, ಇದನ್ನು ಮಾಡಬೇಕಾದ್ರೆ ನೀವು ಗಂಡನನ್ನು ನೆನೆಸ್ಕೊಂಡು, ನೀವು ಅವ್ರ ಜೊತೆ ಕಳೆದಿರೋಂಥ ಕ್ಷಣಗಳನ್ನ ನೆನಪು ಮಾಡಿಕೊಂಡು, ವಿಜುವಲೈಸ್ ಮಾಡಿಕೊಂಡು ಮಾಡೋದ್ರಿಂದ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ. ನಿಮ್ಮ ಗಂಡ ನಿಮ್ಮ ಹತ್ರ ವಾಪಸ್ ಬರೋಕ್ಕೆ ಸಾಧ್ಯ ಆಗುತ್ತೆ. ಅವರು ನಿಮಗೆ ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಪ್ರೀತಿಯಿಂದ ನಡ್ಕೊಳ್ತಾರೆ. ನೀವು ಕೂಡ ಅದೇ ಥರ ನಡ್ಕೋಬೇಕು. ಆದರೆ ಇದನ್ನು ಮಾಡೋಕ್ಕೂ ಮುಂಚೆ ನೀವೇನು ಮಾಡಬೇಕು, ತಾಳ್ಮೆಯಿಂದ ಇರಿ, ಸರಿನಾ? ತಾಳ್ಮೆಯಿಂದ ಒಳ್ಳೆ ಮನಸ್ಸಿನಿಂದ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ನೀವು ಈಗ ರಿಚುವಲ್ ಮಾಡಿ ಏನಾದರೂ ನಿಮ್ಮ ಗಂಡ ಮನಸ್ಸನ್ನು ಬದಲಾಯಿಸ್ಕೊಂಡು ನಿಮ್ಮ ಜೊತೆಯಲ್ಲಿ ಫೋನಲ್ಲಿ ಮಾತಾಡಬೇಕು ಅಂತ ಫೋನ್ ಮಾಡಿದಾಗಲೂ ಅವರನ್ನು ದೂರಬೇಡಿ, ನಿಷ್ಠೂರವಾಗಿ ಮಾತಾಡಬೇಡಿ. ಅವ್ರ ಅಕ್ಕ ತಂಗಿರ ಬಗ್ಗೆ ನೀವು ಅವ್ರ ಹತ್ರ ಚಾಡಿ ಹೇಳೋದು, ಬೈಯೋದು, ಈಗ ಮಾಡಿಬಿಟ್ರಿ ಹಂಗೆ ಮಾಡಿಬಿಟ್ರಿ ಅಂತ ಹಳೇದು ಯಾವ ವಿಷಯನೂ ತೆಗಿದೆ ಪ್ರೀತಿಯಿಂದ ಅವ್ರ ಜೊತೆ ಮಾತಾಡಿ ನಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ, ಸರಿನಾ? ಈಗ ಈ ರಿಚುವಲ್ ಹೇಗೆ ಮಾಡೋದು, ಏನು ಮಾಡೋದು, ಆದರೆ ಇದರಲ್ಲಿ ಪವರ್ಫುಲ್ ಆಗಿರುವಂಥ ಎರಡು ರಿಚುವಲ್ನ ಹೇಳ್ಕೊಡ್ತೀನಿ. ನಾನು ಒಂದೊಂದು ವೀಡಿಯೋಗೆ ಒಂದೊಂದು ಮಾಡಿಕೊಂಡು ಹೋದರೆ ನಿಮಗೆ ಕಷ್ಟ ಆಗುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಈ ವಿಡಿಯೋ ನೋಡ್ತಾರೆ ಜನ, ವ್ಯೂಸ್ ಬರುತ್ತೆ, ಕಂಟೆಂಟ್ ಬರುತ್ತೆ ಅಂತ ನಾನು ಎರಡು ಮಾಡ್ಬೋದಿತ್ತು. ನಿಮಗೋಸ್ಕರ ಎರಡು ರಿಚುವಲ್ನ ಸಪ್ರೇಟಾಗಿ ಮಾಡೋದು ಬೇಡ ಅಂತೇಳಿ ಒಂದೇ ವಿಡಿಯೋದಲ್ಲಿ ಎರಡು ರಿಚುವಲ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೊನೆವರೆಗೂ ನೋಡಿ, ಎರಡನೇ ರಿಚುವಲು ತುಂಬ ಪವರ್ಫುಲ್ ಇದೆ, ಇದು ಕೂಡ ಪವರ್ಫುಲ್ ಇದೆ. ಸ್ನೇಹಿತರೆ, ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮೊದಲನೇ ರಿಚುವಲ್ ಏನು ಅಂದರೆ ತುಳಸಿ ಮದುವೆ ಬಂಧ ಶಕ್ತಿ ತಂತ್ರ. ಸ್ನೇಹಿತರೆ, ಇದನ್ನು ನೀವು ಬೆಳಗ್ಗೆ 5:30ರಿಂದ 7:30ಗೆ ನೀವು ಮಾಡಬೇಕಾಗತ್ತೆ. ಇದನ್ನು ಯಾವ ವಾರ ಮಾಡಬೇಕು ಅಂದರೆ ಸೋಮವಾರ, ಶುಕ್ರವಾರ, ಗುರುವಾರ. ಪ್ರೀತಿಗೆ ಆಕರ್ಷಣೆಗೆ ಪವರ್ಫುಲ್ ದಿನ. ನೀವು ಈ 3 ದಿನಗಳಲ್ಲಿ ನೀವು ಇದನ್ನು ಶುರು ಮಾಡಬೇಕಾಗತ್ತೆ. ವಾರದ 7 ದಿನನೂ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಯಾವ್ದು ಅಂದರೆ ಒಂದು ತುಳಸಿ ಗಿಡ, ಸರಿನಾ? ಜೊತೆಗೆ 5 ಎಲೆಗಳು ಸಪ್ರೇಟಾಗಿ ತಗೊಳ್ಳಿ. ಆಮೇಲೆ ಒಂದು ಪತ್ರ, ಅಂದರೆ ಪತ್ರ ಅಂದರೆ ಪೇಪರ್, ಒಂದು ಪೇಪರ್ ಏನು ಅಂದರೆ ಒಂದು ವೈಟ್ ಕಲರ್ ಅಥವಾ ಹಸಿರು ಕಲರು ಪೇಪರು. ಆಮೇಲೆ 3 ಲವಂಗ, ಆಮೇಲೆ ತುಪ್ಪದ ದೀಪ, ಮಣ್ಣಿನ ದೀಪ ತಗೊಳ್ಳಿ, ತುಪ್ಪದ ದೀಪ. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಧರಿಸಿ ನೀವೇನು ಮಾಡಬೇಕು, ನೀಲಿ ಅಥವಾ ಹಸಿರು ಪೆನ್ನಲ್ಲಿ ನಿಮ್ಮ ಗಂಡನ ಹೆಸರನ್ನು ಬರಿಬೇಕು. ಅದನ್ನು ನೀವು ನಿಮ್ಮ ಮನಸ್ಸಲ್ಲಿ ಅವ್ರನ್ನ ವಿಜುವಲೈಸ್ ಮಾಡಿಕೊಂಡು ಬರಿಬೇಕಾಗುತ್ತೆ. ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದು ವಿಜುವಲೈಸ್ ಅಂದರೆ ಫಸ್ಟ್ ಟೈಮ್ ನೋಡೋರಿಗೆ ವಿಜುವಲೈಸೇಷನ್ ಅಂದರೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಗಂಡನ ಜೊತೆಲಿ ಕಳೆದಿರುವಂಥ ಒಳ್ಳೆ ನೆನಪುಗಳನ್ನ, ಕ್ಷಣಗಳನ್ನ ಅಲ್ಲಿ ನೆನೆಸ್ಕೊಳ್ಳೋದು ಅಷ್ಟೇ, ಇಮ್ಯಾಜಿನ್ ಮಾಡ್ಕೊಳ್ಳೋದು, ಅದನ್ನು ನೀವು ಮಾಡಬೇಕಾಗುತ್ತೆ. ಮಾಡಿಕೊಂಡು ಅವರ ಹೆಸರನ್ನ ಬರೀರಿ. ಆಮೇಲೆ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ, ಅದು ಒಂದು ದೀಪ ಆದರೆ ಸಾಕು. ಒಂದು ದೀಪವನ್ನು ನೀವು ತುಳಸಿ ಗಿಡದ ಮುಂದೆ ಹಚ್ಚಿ, ಆಮೇಲೆ ನೀವು ಬರೆದಿದ್ದೀರಲ್ಲ ನಿಮ್ಮ ಗಂಡನ ಹೆಸರು, ಆ ಪೇಪರನ್ನು ಅದರ ಪಕ್ಕದಲ್ಲಿ ಇಡಿ, ಸರಿನಾ? ಆಮೇಲೆ ತುಳಸಿ ದಳಗಳನ್ನು ನೀವು ಕೈಲಿ ಹಿಡ್ಕೊಂಡು 21 ಸಲ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಹೇಳಬೇಕಾಗುತ್ತೆ. ನಿಮ್ಮ ಮನಸ್ಸಲ್ಲಿ ಎಷ್ಟು ನೋವಿದೆ, ಎಷ್ಟು ದುಃಖ ಇದೆ, ಅದನ್ನೆಲ್ಲ ದೇವರ ಪಾದಕ್ಕೆ ಅರ್ಪಿಸ್ಬಿಡಿ. ದಯವಿಟ್ಟು ಅದನ್ನು ಕೊರಗ್ತಾ ಕುತ್ಕೊಳ್ಳೋಕೆ ಹೋಗಬೇಡಿ. ನನ್ನ ಗಂಡ ಹಿಂಗೆ ಮೋಸ ಮಾಡಿಬಿಟ್ಟ, ಹಿಂಗೆಲ್ಲ ಮಾಡಿಬಿಟ್ಟ ಅಂತ ಮನಸ್ಸಲ್ಲಿ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ನೀವು ಒಳ್ಳೆಯ ಕಾರ್ಯಕ್ಕೋಸ್ಕರ ಇದನ್ನು ಮಾಡ್ತಾ ಇರೋದ್ರಿಂದ ಶ್ರದ್ಧೆ, ಭಕ್ತಿ, ಪ್ರೀತಿಯಿಂದ ಇದನ್ನು ಮಾಡಿ. ದೇವರು ನಿಮ್ಮ ಪ್ರೀತಿನ, ನಿಮ್ಮ ಜೀವನವನ್ನು, ನಿಮ್ಮ ಭವಿಷ್ಯವನ್ನು ಖಂಡಿತವಾಗ್ಲಿ ಕಾಪಾಡ್ತಾರೆ. ಏನು ಮಾಡಬೇಕು ಅಂದರೆ, ನೀವು ಆ ತುಳಸಿ ದಳಗಳನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ನಿಮ್ಮ ಗಂಡನ ಬಗ್ಗೆ ಕೇಳಿಕೊಂಡು 21 ಸಲ ನೀವು ಈ ತುಳಸಿ ತಂತ್ರವನ್ನು ನೀವು ಮಾಡಬೇಕಾಗುತ್ತೆ. 21 ಸಲ ನೀವು ಅದನ್ನು ಹೇಳಬೇಕಾಗುತ್ತೆ. ಏನು ಅಂತಂದರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ಓಂ ಕ್ಲೀಂ ಸೌಮ್ಯಾಯ ಪತಿವ್ರತ ಮನಸ್ಸು ಮಮ ಪತಿ ಮನೋವೃತ್ತಿಂ ಮಮನು ಗಚ್ಚತು ಸ್ವಾಹ. ಸ್ನೇಹಿತರೆ, ಇದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ಸ್ವಲ್ಪ ಇದನ್ನು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ನೀವು ಇದನ್ನು 21 ಸಲ ಪ್ರತಿನಿತ್ಯ ಮಾಡಬೇಕು. 7 ದಿನ ಮಾಡಿ, ಸರಿನಾ? ಈ ಮಂತ್ರನ ಹೇಳಿದ ಮೇಲೆ ನೀವು ಆ ಲವಂಗ ಹಿಡ್ಕೊಂಡು ನೀವು ಈ ಮಾತು ಹೇಳ್ಬೇಕಾಗುತ್ತೆ. ನನ್ನ ಗಂಡನ ಮನಸ್ಸು ಬದಲಾಗಲಿ, ಪ್ರೀತಿಯಿಂದ ಅವರು ವಾಪಸ್ಸು ನನ್ನ ಹತ್ರ ಬರಲಿ ಅಂತ ನೀವು ಭಕ್ತಿಯಿಂದ ನೀವು ಇದನ್ನು ಹೇಳಬೇಕಾಗುತ್ತೆ. ಹೇಳಿಬಿಟ್ಟು ಆ ಲವಂಗವನ್ನು ನೀವು ಆ ಪೇಪರ್ ಮೇಲೆ ಮಡಗ್ಬಿಡಿ, ಸರಿನಾ? ಸ್ನೇಹಿತರೆ, ಇದನ್ನು 7 ಡೇಸ್ ನೀವು ಮಾಡಬೇಕಾದ್ರೆ ಪ್ರತಿದಿನ ಹೊಸ ತುಳಸಿಯನ್ನು ನೀವು ಬಳಸಬೇಕಾಗುತ್ತೆ. ಮತ್ತು ದೀಪವನ್ನು ಸ್ವಚ್ಛ ಮಾಡಿ ಅಥವಾ ಹೊಸದನ್ನು ತಗೊಳ್ಳಿ. ನೀವು ಅದನ್ನು ಎರಡನ್ನೂ ಕೂಡ ಪ್ರತಿದಿನ ಅದನ್ನು ಬದಲಾಯಿಸಬೇಕಾಗುತ್ತೆ. ಚೀಟಿ ಮಾತ್ರ ಒಂದೇ ಇರಲಿ. ನೀವು ಬರೆದಿರುವಂಥ ಚೀಟಿನ ಅಷ್ಟೇ ಹುಷಾರಾಗಿ ತೊಗೊಂಡೋಗಿ ಸೇಫಾಗಿ ಎತ್ಮಡಗಿ, ಇಲ್ಲ ದೇವ್ರ ಮನೇಲಿ ಇಡಿ. ಮತ್ತು ಅದೇ ಚೀಟಿನ ನೀವು ಕಂಟಿನ್ಯೂಸ್ ಆಗಿ 7 ದಿನವೂ ಬಳಸಬೇಕಾಗುತ್ತೆ.
ಆಮೇಲೆ ನೀವು ನಾನು ಮೊದಲೇ ಹೇಳ್ದಂಗೆ ನಿಮ್ಮ ಗಂಡನ ಜೊತೆಲಿ ಸ್ವಲ್ಪ ಸಾಫ್ಟಾಗಿ ಮಾತಾಡಿ. ಅವ್ರೇನಾದರೂ ನಿಮ್ಮ ಜೊತೆ ಮಾತಾಡಿದ್ರೆ, ಮತ್ತು ಅವ್ರಿಗೆ ಏನಾದರೂ ನಿಮ್ಗೆ ಫೋನ್ ಮಾಡಿದ್ರೆ, ಅಥವಾ ನೀವೇ ಅವ್ರಿಗೆ ಫೋನ್ ಮಾಡಿ ಮಾತಾಡಬೇಕು ಅನ್ಸಿದ್ರೆ ಟ್ರೈ ಮಾಡಿ ಮಾತಾಡೋಕ್ಕೆ. ಅವ್ರ ಜೊತೆಲಿ ಸ್ವಲ್ಪ ಸಾಫ್ಟಾಗಿ ಮಾತಾಡಿ. ಈ ರಿಚುವಲ್ನ ಮಾಡಿದ್ಮೇಲೆ ಖಂಡಿತವಾಗ್ಲೂ ಅವ್ರ ಮನಸ್ಸು ಸ್ವಲ್ಪನಾದ್ರು ಸಾಫ್ಟ್ ಆಗುತ್ತೆ, ಬದಲಾಗುತ್ತೆ ಅಂತ ನಾನು ಅಂತೀನಿ, ನಾನು ನಂಬ್ತೀನಿ. ನೀವು ಕೂಡ ಅದೇ ನಂಬಿಕೆಯಿಂದ ನೀವು ಆ ಪ್ರಯತ್ನ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಮಂತ್ರ ಜಪ ಮಾಡಬೇಕಾದ್ರೆ ನೀವು ನಿಮ್ಮ ಗಂಡನ ಬಗ್ಗೆ ವಿಜುವಲೈಸ್ ಮಾಡೋದನ್ನ ಮರಿಬೇಡಿ. ನೀವು ಅವರು ನಿಮ್ಮ ಜೊತೆ ಮಾತಾಡ್ತಾ ಇರೋದು, ಪ್ರೀತಿಯಿಂದ ನಗ್ತಾ ಇರೋದು, ಇದನ್ನೆಲ್ಲ ನೀವು ವಿಜುವಲೈಸ್ ಮಾಡಿಕೊಂಡು ಆಮೇಲೆ ನೀವು ಆ ಮಂತ್ರವನ್ನು ಹೇಳ್ತಾ ಬರಬೇಕಾಗತ್ತೆ. ಭಕ್ತಿಯಿಂದ ಮಾಡಿ. ನೀವು ಆ ಲವಂಗನೂ ಕೂಡ, 3 ಲವಂಗವನ್ನು ಕೂಡ ನೀವು ಪ್ರತಿದಿನ ಬದಲಾಯಿಸಬೇಕಾಗತ್ತೆ. ನೀವು ಆ ಸೇಫಾಗಿ ಈಗ ನೆನ್ನೆ ಮಾಡಿರೋ ಲವಂಗನ ಸೇಫಾಗಿ ಎತ್ತಿಡಿ, ಮತ್ತು ಇವತ್ತು ಮಾಡಿರೋ ಲವಂಗನ ಸೇಫಾಗಿ ಎತ್ತಿಡಿ. ಅದೇ ಥರ 7 ದಿನನೂ ಮಾಡಿರೋದನ್ನ ಎಲ್ಲನೂ ಜೋಪಾನವಾಗಿ ಎತ್ತಿಟ್ಟು ಅದನ್ನು ತೊಗೊಂಡೋಗಿ ಯಾವ್ದಾದ್ರು ನೀರಿನಲ್ಲಿ ಬಿಟ್ಬಿಡಿ. ಇಲ್ಲ ಅಂತಂದರೆ ಯಾವ್ದಾದ್ರು ಮರದ ಬುಡದಲ್ಲಿ ಹಾಕಿ ಪ್ರಕೃತಿ ನಿಮ್ಮ ವಿಷ್ನ ತಗೊಳತ್ತೆ. ಪ್ರಕೃತಿಯಿಂದ ವಿಸರ್ಜನೆ ಮಾಡೋದ್ರಿಂದ ಇದ್ರ ಪವರ್ ಕೂಡ ಜಾಸ್ತಿಯಾಗಿರುತ್ತೆ. ಸ್ನೇಹಿತರೆ, ಇದು ತುಂಬ ಈಸಿ ರಿಚುವಲು. ಇದನ್ನು ನೀವು ಕಂಟಿನ್ಯೂಸ್ ಆಗಿ 7 ದಿನ ಮಾಡಿ. ಸ್ನೇಹಿತರೆ, ಈ ರಿಚುವಲ್ನ ನೀವು ಬೆಳಗ್ಗೆ ಟೈಮ್ ಮಾಡಿದ್ರಿ ಅಲ್ವಾ, ನಂತರ 7 ದಿನ ಆದಮೇಲೆ ಇಲ್ಲ ಅಂದರೆ ರಾತ್ರಿ, ಪ್ರತಿದಿನ ರಾತ್ರಿನೂ ಮಾಡುವಂಥದ್ದಿದೆ. ಏನು ಅಂದರೆ Hanuman Shakti ಕವಚ. ನೀವೊಂದು ಕೆಲಸ ಮಾಡಿ, ನೀವು ಇದನ್ನು ಒಂದು ವಾರ ಮಾಡಿ ನೀವು ನಿಲ್ಲಿಸಿ, ಸರಿನಾ? ಏನೇನು ಅನುಭವ ಆಗುತ್ತೆ ಅನ್ನೋದನ್ನು ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ, ಯಾವುದು ಶಕ್ತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕಲ್ವಾ. ಎರಡೂ ರಿಚುವಲ್ನ ಒಂದೇ ಸಲ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಒಂದು ವಾರ ಇದನ್ನು ಮಾಡಿಬಿಟ್ಟು ಏನೇನು ಅನುಕೂಲ ಅಂದರೆ ಅನುಭವ ಆಗುತ್ತೆ ನಿಮ್ಮ ಗಂಡನಿಂದ, ಏನೇನು ಏನಾದರೂ ವಿಶೇಷವಾಗಿ ಏನಾದ್ರು ಬರ್ಬೋದು, ಮೆಸೇಜ್ ಗಿಸೇಜ್ ಕಾಲ್ ಏನಾದ್ರು ಬರ್ಬೋದು, ಇಲ್ಲ ಅವರೇ ಬರ್ಬೋದು, ಏನು ಆಗುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಆಮೇಲೆ ಈ ಎರಡನೇ ಹನುಮಾನ್ ಕವಚ ಶಕ್ತಿ ಅಂತ ಇನ್ನೊಂದು ಇದೆ, ಇದನ್ನ ಹೇಳ್ಕೊಡ್ತೀನಿ. ಇದನ್ನ ರಾತ್ರಿ ಹೊತ್ತು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಸ್ನೇಹಿತರೆ, ಕೇಳಿಸ್ಕೊಳ್ಳಿ ನೀಟಾಗಿ, ಅದನ್ನು ಫಾಲೋ ಮಾಡ್ಕೊಂಡು ಬನ್ನಿ. ಇದು ತುಂಬ ಪವರ್ಫುಲ್ಲು. ಆ ಸಾಕ್ಷಾತ್ ಆಂಜನೇಯ ಸ್ವಾಮಿನ ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡಬೇಕಾಗತ್ತೆ. ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಗಂಡ ನಿಮ್ಮ ಹತ್ರ ವಾಪಸ್ ಬಂದೇ ಬರ್ತಾರೆ. ನೀವು ಇದನ್ನು ಯಾವಾಗ ಮಾಡಬೇಕು ಅಂತಂದರೆ, ಇದನ್ನು ಶನಿವಾರ ಅಥವಾ ಮಂಗಳವಾರ ಶುರು ಮಾಡಿ ರಾತ್ರಿ 9 ಗಂಟೆಯಿಂದ 10 ಗಂಟೆವರೆಗೆ ಇದರಲ್ಲಿ ಒಳ್ಳೆ ಟೈಮು, ಪವರ್ಫುಲ್ ಟೈಮ್ ಇದೆ ಆಂಜನೇಯ ಸ್ವಾಮಿನ ಕೇಳ್ಕೊಳ್ಳೋಕೆ. ಈಗ ಇದಕ್ಕೆ ಏನೇನು ಬೇಕು, ಏನೇನು ಆ ಸಾಮಗ್ರಿಗಳು ಬೇಕು ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವ್ದ್ಯಾವುದು? ಒಂದು 7 ಲವಂಗ, ಒಂದು ಆಂಜನೇಯ ಸ್ವಾಮಿಯ ಫೋಟೋ, ಆಮೇಲೆ ನೀವು ಒಂದು ಹಳದಿಯ ಕಾಗದವನ್ನು ತಗೊಳ್ಳಿ, ಕೆಂಪು ಪೆನ್ನನ್ನು ತಗೊಳ್ಳಿ, ತುಪ್ಪದ ದೀಪ, ಸರಿನಾ? ಮಣ್ಣಿನ ದೀಪನೇ ತಗೊಳ್ಳಿ, ತುಪ್ಪ ಹಾಕಿ ದೀಪ ಹಚ್ಚಬೇಕು, ತುಪ್ಪದ ದೀಪವನ್ನು ತಗೊಳ್ಳಿ. ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ನೀವು ನಿಮ್ಮ ಗಂಡನ ಫೋಟೋನ ಇಟ್ಕೊಂಡು ಮಾಡ್ಬೋದು. ನಿಮ್ಮ ಗಂಡನ ಫೋಟೋ ಇಲ್ಲ ಅಂತ ಅನ್ನೋ ಪಕ್ಷದಲ್ಲಿ ಮಾತ್ರ ನೀವು ಅವರ ಹೆಸರನ್ನ ಅವರ ತಾಯಿ ಹೆಸರು ಜೊತೆಲಿ ಸೇರಿಸಿ ಬರಿಬೇಕಾಗುತ್ತೆ ಈ ಪೇಪರ್ನಲ್ಲಿ, ಯೆಲ್ಲೋ ಪೇಪರ್ನಲ್ಲಿ. ಈಗ ರಾಜ್ಕುಮಾರ್ ಅಂತ ವ್ಯಕ್ತಿ ಹೆಸರು ಇತ್ತು ಅಂತಂದರೆ ಅವರ ತಾಯಿ son of Rajkumar, son of Lakshmi, Rajkumar son of Gayatri, ಈ ರೀತಿನಲ್ಲಿ ಅವರ ತಾಯಿ ಹೆಸರನ್ನ ಸೇರಿಸಿ ನೀವು ಈ ಪತ್ರದಲ್ಲಿ ಬರಿಬೇಕಾಗುತ್ತೆ. ಬರೆದು ಬಿಟ್ಟು ನೀವು ಅದನ್ನ ಬಳಸಬೇಕಾಗುತ್ತೆ. ಹೇಗೆ ಮಾಡಬೇಕು ಅಂದರೆ, ನೀವು ಆ ಹೆಸರನ್ನ ಬರೆದ ಮೇಲೆ ನೀವೇನು ಮಾಡಬೇಕು, 7 ಲವಂಗವನ್ನು ಇಟ್ಕೊಂಡಿರ್ತೀರಲ್ಲ, ಆ 7 ಲವಂಗವನ್ನು ಪೇಪರ್ ಮೇಲೆ ತ್ರಿಭುಜ ಆಕಾರದಲ್ಲಿ ಜೋಡಿಸ್ಬೇಕಾಗತ್ತೆ. ಮೇಲ್ಗಡೆ 3, ಸೈಡಲ್ಲಿ ಸೈಡಲ್ಲಿ 3 3, ಮಧ್ಯದಲ್ಲಿ 1, ಎಷ್ಟಾಯಿತು? 7 ಆಯಿತು. ನೀವು ಇದನ್ನು ನೀಟಾಗಿ ಜೋಡಿಸ್ಬಿಟ್ಟು ಮಾಡಿ. ಆಂಜನೇಯ ಫೋಟೋ ಮುಂದೆ ದೀಪವನ್ನು ಹಚ್ಚಿ, ಅದೇ ತುಪ್ಪದ ದೀಪ, ಒಂದೇ ಒಂದು ದೀಪ ಸಾಕು. ದೀಪವನ್ನು ಹಚ್ಚಿಬಿಟ್ಟು ಈ ಮಂತ್ರವನ್ನು, ಈಗ ಹೇಳ್ಕೊಡುವಂಥ ಪವರ್ಫುಲ್ ಮಂತ್ರವನ್ನು 21ರಿಂದ 51 ಸಲ, ಅಂದರೆ 21 ಸಲ ಅಥವಾ 51 ಸಲ ನೀವು ಇದನ್ನು ಹೇಳಬೇಕಾಗುತ್ತೆ. ಸ್ನೇಹಿತರೆ, ನಾನು ನಿಮಗೆ ಸಜೆಸ್ಟ್ ಮಾಡೋದು ಸ್ವಲ್ಪ ಜಾಸ್ತಿ ಹೇಳಿ ಅಂತ. 51 ಸಲ ಹೇಳಿ ಅಂದರೆ ನಾವು ಎಷ್ಟು ಪವರ್ಫುಲ್ಲಾಗಿ ಎಷ್ಟು ಭಕ್ತಿಯಿಂದ ನಾವು ಸ್ತೋತ್ರ ಮಂತ್ರಗಳನ್ನು ಹೇಳ್ತೀವೋ ಅಷ್ಟೇ ಅದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. 21ಕ್ಕಿಂತ ನಿಮ್ಮ ಕಷ್ಟಕ್ಕಿಂತ ದೊಡ್ಡದಲ್ಲ ಯಾವುದುವೇ ಅಲ್ವಾ? ನೀವು ನಿಮ್ಮ ಕಷ್ಟದಿಂದ ಹೊರಗೆ ಬರಬೇಕು ಅಂದರೆ ನೀವು ಖಂಡಿತವಾಗ್ಲಿ 51 ಸಲ ಹೇಳಿ. ಆಗೋದೇ ಇಲ್ಲ ಅನ್ನೋರು ಮಾತ್ರ 21 ಸಲ ಹೇಳಿ, ಸರಿನಾ? ನೀವು ಈ ಮಂತ್ರವನ್ನು ಕೇಳಿಸ್ಕೊಳ್ಳಿ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀಟಾಗಿ ಅದನ್ನು ಬರ್ಕೊಳ್ಳಿ. ಬರ್ಕೊಂಡು ಅದನ್ನು ಹೇಳಿ. ಓಂ ಹಂ ಹನುಮತೇ ನಮಃ, ಓಂ ನಮೋ ಭಗವತೆ ವರ್ತಮಾನಸಾಕರ್ಷಣಾಯ ಕ್ಲೀಂ ಕ್ಲೀಂ ಸ್ವಾಹ. ಸ್ವಲ್ಪ ಇದು ಕಷ್ಟ ಅಂತ ಅನ್ನಿಸ್ಬೋದು, ಹೇಳ್ತಾ ಹೇಳ್ತಾ ಪ್ರಾಕ್ಟೀಸ್ ಆಗುತ್ತೆ. ಇದನ್ನು ನೀವು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಇದನ್ನು ದೇವ್ರ ಮುಂದೆ ಕುತ್ಕೊಂಡು ಹೇಳಿ. ಇದನ್ನು ತಪ್ಪು ತಪ್ಪಾಗಿ ಹೇಳಕ್ಕೆ ಹೋಗಬೇಡಿ. ನನ್ನ ಬಾಯಲ್ಲಿ ಸರಿಯಾಗಿ ಉಚ್ಚಾರಣೆ ಬರಲಿಲ್ಲ ಅಂದರೆ ದಯವಿಟ್ಟು ನಾನು ಡಿಸ್ಪ್ಲೇನಲ್ಲಿ ನೀಟಾಗಿ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಬರ್ಕೊಂಡು ಅದೇ ಥರ ಪ್ರಾಕ್ಟೀಸ್ ಮಾಡಿ, ಸರಿನಾ? ಸ್ನೇಹಿತರೆ, ಈ ಮಂತ್ರ ನಿಮ್ಮ ಗಂಡನ ಮನಸ್ಸನ್ನು ಸಾಫ್ಟ್ ಮಾಡುತ್ತೆ, ಅವರಿಗೆ ಅವ್ರ ತಪ್ಪು ಅರಿವಾಗುತ್ತೆ, ಅವರು ವಾಪಸ್ಸು ನಿಮ್ಮ ಬಗ್ಗೆ ಯೋಚನೆ ಮಾಡೋ ಥರ, ಪ್ರೀತಿಯಿಂದ ಯೋಚನೆ ಮಾಡೋ ಥರ ಮಾಡುತ್ತೆ. ನೀವು ಈ ಮಂತ್ರವನ್ನು ಹೇಳಿದ ಮೇಲೆ ಸ್ನೇಹಿತರೆ, ನೀವು ಅದೇ ಲವಂಗವನ್ನು, 7 ಲವಂಗವನ್ನು ಕೈಲಿ ಹಿಡ್ಕೊಂಡು ನಿಮ್ಮ ಆಗಲೇ ನೀವು ಮಂತ್ರಶಕ್ತಿ ಹೇಳಿರ್ತೀರಲ್ಲ, ಮಂತ್ರವನ್ನು ಪಠಿಸೋದ್ರಿಂದ ಅದರ ಶಕ್ತಿ ಲವಂಗನ ಸೇರಿರುತ್ತೆ. ನೀವು ಆ ಲವಂಗವನ್ನು ಹಿಡ್ಕೊಂಡು ನೀವು ಆಂಜನೇಯ ಸ್ವಾಮಿ ಹತ್ರ ಕೇಳ್ಕೋಬೇಕು, ಸ್ವಾಮಿ ನನ್ನ ಗಂಡನ ಮನಸ್ಸು ತಿಳಿಯಾಗಲಿ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಮತ್ತೆ ಬರಲಿ, ಯಾವುದೇ ಥರದ ಕೆಟ್ಟ ಜನರ ಸವಾಸದಿಂದ ನಮ್ಮಿಬ್ಬರ ಸಂಬಂಧ ಕಿತ್ತೋಗದೇ ಇರೋ ಹಾಗೆ ನೋಡ್ಕೊಳ್ಳಪ್ಪ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಏನಿದೆ ಆ ಭಾವನೆಯನ್ನು ಆ ಸ್ವಾಮಿ ಮುಂದೆ ಹೇಳ್ಕೊಳ್ಳಿ. ಯಾರ್ಯಾರು ನಿಮಗೆ ತೊಂದರೆ ಕೊಡ್ತಾರೆ ನಿಮ್ಮ ಗಂಡನ ಮೂಲಕ, ಅವರನ್ನು ಕೂಡ ಅವರಿಂದ ದೂರ ಮಾಡು ಅಂತ ನೀಟಾಗಿ ದೇವ್ರ ಹತ್ರ ಕೇಳಿಕೊಂಡು ಆ ಮಂತ್ರವನ್ನು ಹೇಳಿದ ಮೇಲೆ ಆ ಲವಂಗವನ್ನು ಅದೇ ಪೇಪರ್ ಮೇಲೆ ಇಟ್ಬಿಟ್ಟು ಒಂದು ಕೆಂಪು ಬಟ್ಟೆನಲ್ಲಿ ಆ ಲವಂಗ ಪೇಪರ್ ಎಲ್ಲನೂ ಸೇರಿಸಿ ಗಂಟು ಕಟ್ಟಿ ದೇವ್ರ ಮನೇಲಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇಟ್ಬಿಡಿ. 7 ದಿನ ಪ್ರತಿದಿನ ಹೊಸ ಲವಂಗ ತಗೊಳ್ಳಿ, ಹೊಸದಾಗಿ ಬರೆದ್ಬಿಟ್ಟು ಹೊಸ ಪೇಪರ್ ಮೇಲೆ ಹೊಸದಾಗಿ ಮತ್ತೆ ಬರೆದ್ಬಿಟ್ಟು, ಇಲ್ಲ ಫೋಟೋ ಇಟ್ಬಿಟ್ಟು, ಫೋಟೋ ಪದೇ ಪದೇ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಪೇಪರ್ ಮೇಲೆ ಬರೀರಿ, ಫೋಟೋನು ಮುಂದೆ ಇಟ್ಕೊಳ್ಳಿ, ಅವರ ಫೋಟೋ ಮುಂದೆ ಇಟ್ಕೊಂಡು ಪೇಪರ್ ಮೇಲೆ ಬರೆದ್ಬಿಟ್ಟು ನೀವೇನು ಮಾಡಬೇಕು, ಪ್ರತಿದಿನ ಹೊಸ ಹೊಸ ಗಂಟುಗಳನ್ನ ಮಾಡಬೇಕಾಗುತ್ತೆ. 7 ದಿನ ಕಂಪ್ಲೀಟ್ ಆದಮೇಲೆ ನೀವು ಅದನ್ನು ತೊಗೊಂಡೋಗಿ ಯಾವ್ದಾದ್ರು ನೀರ ಹತ್ರ, ಇಲ್ಲ ನೀರಿಲ್ಲ ಅಂತಂದರೆ ಯಾವ್ದಾದ್ರು ಗಿಡಗಳ ಹತ್ರ, ಗಿಡಗಳ ಕೆಳಗಡೆ ಅದು ಬುಡಕ್ಕೆ ಹಾಕ್ಬಿಟ್ಟು ಬಂದ್ಬಿಡಿ. ನೀವು ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ನೀವು ಇದನ್ನು ಮಾಡೋದ್ರಿಂದ 100% ಇದು ನಡೆದೇ ನಡೆಯುತ್ತೆ. ನಿಮ್ಮ ಗಂಡ ನಿಮ್ಮ ಹತ್ರ ವಾಪಸ್ ಬರೋದು ಮಾತ್ರ ನಿಶ್ಚಿತ. ನೀವು ಇದನ್ನು ಖಂಡಿತವಾಗ್ಲೂ ಮನಸ್ಪೂರ್ವಕವಾಗಿ ಧೈರ್ಯವಾಗಿ ನೀವು ಇದನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಈ 7 ದಿನದಲ್ಲಿ ನೀವು ರಿಚುವಲ್ ಮಾಡೋಕ್ಕೆ ಶುರು ಮಾಡಿರ್ತೀರಲ್ವಾ, ಆಗ ಆ ಮಧ್ಯದಲ್ಲಿ ನಿಮ್ಮ ಗಂಡನಿಗೆ ಒಂದು ಮೆಸೇಜ್ ಅಥವಾ ಕಾಲು ನೀವು ಮಾಡಿ, ಅಂದರೆ ಬಲವಂತಕ್ಕೆ ಮಾಡೋಕ್ಕೆ ಹೋಗಬೇಡಿ ಆಯಿತಾ.
ಅಟ್ಲೀಸ್ಟು ಕಾಲ್ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಮೆಸೇಜ್ ಮಾಡಿ. ಮೆಸೇಜ್ ಮಾಡಿಬಿಟ್ಟು ಪ್ರೀತಿಯಿಂದ ಅವ್ರ ಹತ್ರ ಮಾತಾಡೋಕ್ಕೆ ಟ್ರೈ ಮಾಡಿ. ಅವ್ರು ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ನೀವು ಮಾತಾಡಿ, ಆಯಿತಾ? ನೀವು ಮೇಲ್ ಬಿದ್ದು ಅವ್ರಿಗೆ ತೊಂದರೆ ಅನ್ನಿಸುತ್ತೆ ಅನ್ನೋ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಅವ್ರು ಹೇಗೆ ನಿಮ್ಮ ಜೊತೆ ಮೂವ್ ಮಾಡ್ತಾರೆ ಅನ್ನೋದು ನಿಮ್ಗೆ ಅವಾಗ ಅರ್ಥ ಆಗುತ್ತೆ. ಸ್ನೇಹಿತರೆ, ಇದನ್ನ ಭಕ್ತಿ ನಂಬಿಕೆಯಿಂದ ಈ ಎರಡು ರಿಚುವಲ್ನ ನೀವು ಮಾಡಿ, ಒಂದು ವಾರ ಆದಮೇಲೆ ಒಂದು ವಾರ ಮಾಡಿ, ಖಂಡಿತವಾಗ್ಲೂ ಇದು ನಿಮ್ಮ ಕೈ ಹಿಡದೇ ಹಿಡಿಯುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ, ನನಗೆ ಗೊತ್ತು 100%. ಇದನ್ನು ನೀವು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರುಗಳಿಗೆ ನೀವು ಇದನ್ನು ಶೇರ್ ಮಾಡಿ, ಮತ್ತಷ್ಟು ಜನಕ್ಕೆ ಇದು ಹೆಲ್ಪ್ ಆಗಲಿ. ಮತ್ತು ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ, ಸರಿನಾ? ಇದೇ ಥರದ ಸ್ಪಿರಿಚುವಲ್ ಮ್ಯಾನಿಫೆಸ್ಟೇಷನ್ನು ತಂತ್ರವಿದ್ಯೆಗಳಿಗಾಗಿ, ವಿಶೇಷ ಟೆಕ್ನಿಕ್ಗಳಿಗಾಗಿ ನಮ್ಮ ಚಾನಲನ್ನು Subscribe ಮಾಡಿ. ಸ್ನೇಹಿತರೆ, keep watching. Love you all. Bye guys.